ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ರಾಜ್ಯ ರಾಜಕೀಯದಲ್ಲಿ ದಿನಕ್ಕೊಂದು ಅಚ್ಚರಿಯ ಬೆಳವಣಿಗೆ ಆಗ್ತಾ ಇದೆ. ಮೊನ್ನೆ ಮೊನ್ನೆಯಷ್ಟೇ ಕುಮಾರಸ್ವಾಮಿಯ ಬಿಡದಿ ಮನೆಗೆ ಜೆಸಿಬಿಗಳು ನುಗ್ಗಿದ್ವು. ಇದರ ಬೆನ್ನಲ್ಲೇ ಸಚಿವರನ್ನು ಹನಿ ಟ್ರ್ಯಾಪ್ ಕೆಡ್ಡಾಗೆ ಕೆಡವಲು ನೋಡಿದ್ದು ಭಾರಿ ಚರ್ಚೆ ಆಯಿತು. ಇದರ ಬೆನ್ನಲ್ಲೇ ಈಗ ವಿಧಾನಸಭೆ ಸ್ಪೀಕರ್ ut khadar ಹದಿನೆಂಟು ಬಿಜೆಪಿ ಸದಸ್ಯರನ್ನು ಆರು ತಿಂಗಳವರೆಗೆ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದ ಆರೋಪದ ಮೇಲೆ ವಿರೋಧ ಪಕ್ಷದ ಸದಸ್ಯರನ್ನು ಸಸ್ಪೆಂಡ್ ಮಾಡಿದ್ದು, ಇದೀಗ ಅಮಾನತುಗೊಂಡಿರುವ ಹದಿನೆಂಟು ಬಿಜೆಪಿ ಶಾಸಕರಿಗೆ ವಿಧಾನಸಭೆ ಪ್ರವೇಶ ಇಲ್ಲ. ಹೆಸರಿಗಷ್ಟೇ ಶಾಸಕರು ಮಹತ್ವದ ಅಧಿಕಾರಗಳನ್ನು ಕಳ್ಕೊಂಡಿದ್ದಾರೆ. ಹಾಗಾದ್ರೆ ಅಮಾನತಾದ ಹದಿನೆಂಟು ಶಾಸಕರಿಗೆ ಮತ್ಯಾವ ಷರತ್ತುಗಳು ಅನ್ವಯ ಆಗುತ್ತೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸದ್ಯದ ಮಟ್ಟಿಗೆ ಹನಿ ಟ್ರ್ಯಾಪ್ ವಿಷಯ ದೊಡ್ಡ ಮಟ್ಟದಲ್ಲಿ ಚರ್ಚೆ ಹುಟ್ಟುಹಾಕಿದೆ. ಸಚಿವರೊಬ್ಬರು ತಮ್ಮ ಪಕ್ಷದ ಮೇಲೆ ಅಸಮಾಧಾನ ಹೊರಹಾಕಿದ್ದು, ಅದರಲ್ಲೂ ಸರ್ಕಾರದ ಭಾಗವಾದ ಪ್ರಬಲ ರಾಜಕಾರಣಿಯೇ ಇಷ್ಟಕ್ಕೆ ಕಾರಣ ಆಗಿದ್ದು ಅನ್ನೋದನ್ನ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಹೀಗಾಗಿ ವಿಪಕ್ಷದಲ್ಲಿರೋ ಬಿಜೆಪಿಗೆ ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ? ಹೋದಲ್ಲಿ ಬಂದಲ್ಲಿ ಇದೇ ವಿಷಯ ಇಟ್ಕೊಂಡು ಕಾಂಗ್ರೆಸ್ ನಾಯಕರನ್ನ ಕಟ್ಟುಹಾಕಬಹುದು. ಲೇಟ್ ಆಗಿ ಆದ್ರೂ ಎಚ್ಚೆತ್ಕೊಂಡಿರೋ ಕಮಲ ನಾಯಕರು ನಿನ್ನೆ ಸದನದಲ್ಲಿ ದೊಡ್ಡ ಹೈ ಡ್ರಾಮಾ ಎಬ್ಸಿದ್ರು. ಇದೇ ಹನಿ ಟ್ರ್ಯಾಪ್ ವಿಷಯ ಇಟ್ಕೊಂಡು ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದಿದ್ರು. ಇದೇ ಹೊತ್ತಲ್ಲೇ ಎದ್ದ ಆಕ್ರೋಶದ ಜ್ವಾಲೆ ಭಾರಿ ಗದ್ದಲ ಎಬ್ಸಿತ್ತು. ಸ್ಪೀಕರ್ ut khadar ಸುಮ್ಮನಿರುವಂತೆ ಎಷ್ಟೇ ಮನವಿ ಮಾಡಿದ್ರು ಬಿಜೆಪಿ ನಾಯಕರು ಕೇಳಲಿಲ್ಲ. ಮತ್ತೊಂದು ಹೆಜ್ಜೆ ಮುಂದೆ ಹೋದ ಬಿಜೆಪಿ ಸದಸ್ಯರು ಕಾಗದ ಪತ್ರಗಳನ್ನ ಹರಿದು ಸ್ಪೀಕರ್ ಮೇಲೆ ಎಸೆದು ಸಿಟ್ಟು ಹೊರಹಾಕಿದ್ರು. ಇದರಿಂದ ಗರಂ ಆದ ಸ್ಪೀಕರ್ ut khadar ಹದಿನೆಂಟು ಬಿಜೆಪಿ ಶಾಸಕರನ್ನು ಆರು ತಿಂಗಳುಗಳ ಕಾಲ ಅಮಾನತು ಮಾಡಿ ರೂಲಿಂಗ್ ಹೊರಡಿಸಿದ್ದಾರೆ. ಹೀಗಾಗಿ ಅಮಾನತುಗೊಂಡಿರುವ ಹದಿನೆಂಟು ಬಿಜೆಪಿ ಶಾಸಕರುಗಳಿಗೆ ಆರು ತಿಂಗಳು ವಿಧಾನಸಭೆ ಪ್ರವೇಶ ಇರೋದಿಲ್ಲ. ಆತ್ಮೀಯರೇ, ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದ ಆರೋಪದ ಮೇಲೆ ಬಿಜೆಪಿಯ ಹದಿನೆಂಟು ಶಾಸಕರನ್ನ ಅಮಾನತ್ ಮಾಡಲಾಗಿದೆ. ಹನಿ ಟ್ರ್ಯಾಪ್ ಪ್ರಕರಣದ ತನಿಖೆಯನ್ನ ಹಾಲಿ ಹೈಕೋರ್ಟ್ ನ್ಯಾಯಾಧೀಶರಿಂದ ತನಿಖೆ ನಡೆಸಬೇಕು ಅಂತ ವಿಪಕ್ಷಗಳ ಸದಸ್ಯರು ವಿಧಾನಸಭೆಯ ಬಾವಿಗಿಳಿದು ಪ್ರತಿಭಟನೆ ನಡೆಸ್ತಾ ಇದ್ರು. ಈ ವೇಳೆ ಮುಸ್ಲಿಂ ಮೀಸಲಾತಿ ವಿಧೇಯಕ ಅಂಗೀಕಾರಕ್ಕೆ ಸಿಎಂ ಮುಂದಾಗ್ತಾರೆ. ಬಿಜೆಪಿ ಎಷ್ಟೇ ವಿರೋಧ ಮಾಡಿದ್ರೂ ಕ್ಯಾರೆ ಅನ್ನದ ಸಿದ್ದರಾಮಯ್ಯ ಮುಸ್ಲಿಂ ಮೀಸಲಾತಿ ಬಗ್ಗೆ ದೊಡ್ಡದಾಗಿ ಧ್ವನಿ ಎಬ್ಬಿಸ್ತಾರೆ. ಇದರಿಂದ ಕೆರಳಿದ ವಿಪಕ್ಷಗಳು ಸ್ಪೀಕರ್ ಖಾದರ್ ಮೇಲೆ ಪೇಪರ್ ಎಸೆಯೋ ಮೂಲಕ ತಮ್ಮ ಸಿಟ್ಟನ್ನ ಹೊರಹಾಕಿದ್ರು.
ಇದರಿಂದ ಅಸಮಾಧಾನಗೊಂಡ ಸ್ಪೀಕರ್ ut khadar ಕಲಾಪವನ್ನ ಅಲ್ಪ ಟೈಮ್ ಮುಂದೂಡಿದ್ರು. ಬಳಿಕ ಮಧ್ಯಾಹ್ನದ ಕಲಾಪ ಆರಂಭ ಆಗ್ತಾ ಇದ್ದಂತೆ ಸ್ಪೀಕರ್ ಪೀಠಕ್ಕೆ ಅಪಮಾನ ಮಾಡಿದ್ದಾರೆ ಅಂತ ಬಿಜೆಪಿಯ ಹದಿನೆಂಟು ಶಾಸಕರನ್ನ ಆರು ತಿಂಗಳುಗಳ ಕಾಲ ಸಸ್ಪೆಂಡ್ ಮಾಡಿ ಸ್ಪೀಕರ್ ರೂಲಿಂಗ್ ಹೊರಡಿಸಿದ್ರು. ಬಳಿಕ ಮಾರ್ಷಲ್ ಒಬ್ಬೊಬ್ಬರನ್ನೇ ಎತ್ಕೊಂಡು ಹೋಗಿ ಆಚೆ ಹಾಕಿದ್ರು. ಆತ್ಮೀಯರೇ, ಬಿಜೆಪಿಯ ಘಟಾನುಘಟಿ ನಾಯಕರೇ ಅಮಾನತಾಗಿದ್ದಾರೆ. ಶಾಸಕ Doddanagouda Patil, doctor A C Ashwath Narayana, S R Vishwanath, Byrathi Basavaraj, M R Patil, Shivamogga S N Channabasappa, B Suresh Gowda, Umanatha Kotian, Sharanu Salagara, doctor Shailendra, C K Ramamurthy, Yashpal Suvarna, B P Harish, doctor Bharath Shetty, Munirathna, Basavaraj Muttimooda, Dheeraj Muniraju ಮತ್ತು ಚಂದ್ರು ಲವಾಣಿಯನ್ನ ಅಮಾನತು ಮಾಡಲಾಗಿದೆ. ಹೀಗಾಗಿ ಈ ಹದಿನೆಂಟು ಶಾಸಕರಿಗೆ ವಿಧಾನಸಭೆ ಸಭಾಂಗಣ, ಲಾಬಿ ಮತ್ತು ಗ್ಯಾಲರಿಗಳಿಗೆ ಪ್ರವೇಶ ಇಲ್ಲ. ಶಾಸಕರು ಸದಸ್ಯರಾಗಿರುವ ವಿಧಾನಮಂಡಲದ ವಿಧಾನಸಭೆಯ ಸ್ಥಾಯಿ ಸಮಿತಿಗಳ ಸಭೆಯಲ್ಲಿಯೂ ಭಾಗವಹಿಸುವಂತಿಲ್ಲ. ವಿಧಾನಸಭೆಯ ಕಾರ್ಯಕಲಾಪಗಳ ಪಟ್ಟಿಯಲ್ಲಿ ಇವರುಗಳ ಹೆಸರಲ್ಲಿ ಯಾವುದೇ ವಿಷಯವನ್ನ ನಮೂದು ಮಾಡುವಂತಿಲ್ಲ. ಅಷ್ಟೇ ಅಲ್ಲ, ಅಮಾನತಿನ ಅವಧಿಯಲ್ಲಿ ಶಾಸಕರು ನೀಡುವ ಯಾವುದೇ ಸೂಚನೆಗಳನ್ನು ಸ್ವೀಕರಿಸಲು ಸಾಧ್ಯ ಇರೋದಿಲ್ಲ. ಅಮಾನತಿನ ಅವಧಿಯಲ್ಲಿ ನಡೆಯುವ ಸಮಿತಿಗಳ ಚುನಾವಣೆಯಲ್ಲೂ ಮತದಾನ ಮಾಡಲು ಅವಕಾಶ ಇರಲ್ಲ. ಜೊತೆಗೆ ಯಾವುದೇ ರೀತಿಯ ದಿನಭತ್ಯೆ ಕೂಡ ನೀಡಲ್ಲ. ಒಟ್ನಲ್ಲಿ ಸ್ಪೀಕರ್ ಕೆಂಗಣ್ಣಿಗೆ ಗುರಿಯಾದ ಬಿಜೆಪಿಯ ಹದಿನೆಂಟು ಶಾಸಕರು ಹೊಸ ಸಂಕಷ್ಟಕ್ಕೆ ಸಿಲುಕಿದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.